ಭಕ್ತರಿಗೆ ನಮಸ್ಕಾರ. ನಾನು ಪಂಚಾಕ್ಷರಿ ಹಿರೇಮಠ, ನಮ್ಮ ಗುರುಗಳಾದ ಶ್ರೀ ಜಗದೀಶ್ ಹಿರೇಮಠ ಅವರ ಸಣ್ಣ ತಮ್ಮ ನಾನು. ನಾವು ಒಟ್ಟಿಗೆ ಐದು ಜನ ನಮ್ಮ ತಾಯಿಗೆ ಮತ್ತು ಮೂರು ಹೆಣ್ಮಕ್ಳು ನಮ್ಮ ಅಕ್ಕಗಳು, ಒಟ್ಟಿಗೆ ನಾವು ಎಲ್ಲ ಎಂಟು ಜನ. ಇವಾಗ ನಮ್ಮದು ಶಾಸ್ತ್ರಿ ಮಂಥನ. ನಮ್ಮ ತಂದೆಯವರು ದೊಡ್ಡ ಶಾಸ್ತ್ರಿಗಳು ಇದ್ದರು. ಅವರು ಮೊದಲು ಕಾಶಿನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಆಮೇಲೆ ಮೈಸೂರಿಗೆ ಬಂದು ಅಲ್ಲೆಲ್ಲ ಸಂಸ್ಥೆಯಲ್ಲಿ ಇದ್ದು ಆಮೇಲೆ ಬೆಳಗಾವಿಗೆ ಬಂದರು. ಬೆಳಗಾವಿಯಲ್ಲಿ ತಮ್ಮ ವೃತ್ತಿಯನ್ನು ಸಾಗಿಸಿದರು. ಭಕ್ತರಿಗೆಲ್ಲ ಕಲ್ಯಾಣ ಮಾಡ್ಕೊಂತ ನಡೀತು. ನಾನು ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್ ಇದ್ದೀನಿ. ಇವಾಗ ನಮ್ಮ ಅಣ್ಣರಾದ ಶ್ರೀ ಜಗದೀಶ್ ಹಿರೇಮಠ ಅವರು ಹುಬ್ಬಳ್ಳಿನಲ್ಲಿ ಟೀಚರ್ ಅಂತ ಅದಾರ ಇದ್ದರು, ಪಿ ಇ ಸರ್ ಇದ್ದರು. ಅವಾಗ ನಾನು ಪದೇ ಪದೇ ಅಲ್ಲಿ ಹೋಗ್ತಾ ಇದ್ದೆ. ಅವಾಗ ಅಲ್ಲಿ ಅವ್ರ ಮನೆ ಹತ್ರ ಒಂದು ಜಾಗ ಇತ್ತು, ಒಂದು ಥರ್ಟಿ ಫಾರ್ಟಿ ಸೈಟ್ ಇತ್ತು. ಆ ಸೈಟ್ನಲ್ಲಿ ಅವ್ರಿಗೇನೋ ಪ್ರೇರಣೆ ಬಂತು, ಇಲ್ಲಿ ಒಂದು ದಾನಮ್ಮ ಗುಡಿ ಕಟ್ಟಬೇಕಂತ. ಆ ಪ್ರೇರಣೆಯಿಂದ ನಮಗೂ ದೇವಿ ಶಕ್ತಿಯಿಂದ ಒಂದು ಅತಿ ಸುಂದರವಾದಂಥ ಆ ತಾಯಿ ಆಶೀರ್ವಾದದಿಂದ ಒಂದು ಪ್ಲ್ಯಾನಿಂಗ್ ಅದು ಮಾಡಿ ಎಕ್ಸಿಕ್ಯೂಷನ್ ಮಾಡಿ ಒಂದು ಒಳ್ಳೆಯ ರೂಪ ಕೊಟ್ಟು ಆ ತಾಯಿ ಆಶೀರ್ವಾದದಿಂದ ಇದೆಲ್ಲ ಆಗಿದೆ. ಅದಕ್ಕೆ ಭಕ್ತರು ಕೇಳ್ಕೊಳ್ಳೋದು ಒಂದು ಏನಂದರೆ, ಆ ತಾಯಿ ಆಶೀರ್ವಾದದಿಂದ ಇದ್ದರೆ ಎಲ್ಲ ರೀತಿಯಿಂದ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ. ನಾವಲ್ಲಿ ಹೋದಾಗೆಲ್ಲ ಆ ತಾಯಿ ಆಶೀರ್ವಾದದಿಂದ ಏನು ಬೇಡ್ಕೊಂಡಿದ್ರು ಎಲ್ಲ ರೀತಿಯಿಂದ ನಮಗೆ ಚೆನ್ನಾಗಾಗಿದೆ. ನಮ್ಮ ಮಕ್ಕಳಾತು, ಮೊಮ್ಮಕ್ಕಳಾತು, ಎಲ್ಲ ಆ ತಾಯಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದ್ದೇವೆ. ತಾವು ಅಲ್ಲಿ ಹೋಗಿ ತಾಯಿ ದರ್ಶನ ಪಡೆದು ತಮ್ಮ ಇಚ್ಛಾಶಕ್ತಿಗಳನ್ನು ಏನಿದ್ರೆ ತಾವು ಬೇಡ್ಕೊಂಡಿದ್ರೆ ಆಗತ್ತೆ ಅಂತ ನನ್ನ ನಂಬಿಕೆ ಇದೆ. ವಂದನೆಗಳು.
ಎಲ್ಲಾರು ನೋಡಿದ್ರಲ್ಲ, ಇಲ್ಲಿ ತಮ್ಮ ಭಕ್ತಾದಿಗಳು ಏನೆಲ್ಲ ಹೇಳಿದ್ರು, ತಮ್ಮ ಅನುಭವಗಳನ್ನ ಹೆಂಗೆಲ್ಲ ಹಂಚ್ಕೊಂಡ್ರು ಅಂತ. ನಿಮ್ಗೂ ಏನಾದ್ರೂ ಸಮಸ್ಯೆಗಳು, ಕಷ್ಟ, ಕಾರ್ಪಣ್ಯಗಳಂತಿದೆಯಾ? ಆದಷ್ಟು ತಡ ಮಾಡ್ಲಾರ್ದಂಗ ಈ ಗೋಕುಲ್ Danamma ದೇವಿ ಗುಡಿಗೆ ಬರ್ರಿ. ನಿಮ್ಮೆಲ್ಲಾ ಬೇಡಿಕೆ ನೀಟ್ಟು ನಿಮ್ಮೆಲ್ಲಾ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ಬರಕ್ ಆಗದೆ ಇರೋಂತ ಹೊತ್ನ್ಯಾಗ ಕೆಳಗಡೆ ಕಾಣ್ತಾ ಇರೋ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಲ್ ಮಾಡ್ರಿ, ಗುರುಗಳ ಜೊತೆ ಮಾತಾಡ್ರಿ. ನಿಮ್ಗೆ ಏನೇ ಸಮಸ್ಯೆ ಇದ್ರು ಗುರುಗಳು ಪರಿಹಾರ ನೀಡ ನೀಡ್ತಾರೆ.